Hi all, welcome back to my channel. ಇವತ್ತು ನಾನು ಕ್ಯಾಬೇಜ್ ಫ್ರೈ ಮಾಡ್ತಾ ಇದ್ದೀನಿ. ನಾನು ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಕ್ಯಾಬೇಜ್ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಟೊಮ್ಯಾಟೊ ತೊಗೊಂಡಿದ್ದೀನಿ, ಕೊತ್ತಂಬರಿ ಹಾಗೂ ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಇವಾಗ ನಾವು ಒಂದು ಪ್ಯಾನ್ ತೊಗೊಳ್ಬೇಕು. ಅದಾಗಿದ ತಕ್ಷಣ two to three tablespoons of oil ಹಾಕ್ಕೊಬೇಕು, ಕನ್ಸಿಸ್ಟೆನ್ಸಿಗೆ ತಕ್ಕ ಹಾಗೆ, because cabbage fry ಆಗಬೇಕಲ್ವ, ಹಾಗಾಗ್ಬಿಟ್ಟು ಬಿಸಿ ಆಗಕ್ಕೆ ಬಿಡ್ಬೇಕು ಅದನ್ನು. ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕ್ಯಾಬೇಜ್ನ ಪ್ಯಾನ್ ಒಳಗಡೆ ಹಾಕಿಬಿಟ್ಟು ನಾವು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಫಸ್ಟ್ ನಾವು ಒಗ್ಗರಣೆ ಕೊಡೋಕ್ಕಿಂತ ಮುಂಚೆ ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಖತ್ತು ಸಾಫ್ಟಾಗಿ ಆಗುತ್ತೆ ಆ್ಯಂಡ್ ರುಚಿಯಾಗೂ ಬರುತ್ತೆ. ಹಾಗಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಕ್ಯಾಬೇಜ್ಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಹೋಗೋಣ. ಇಲ್ಲ ಅಂದರೆ ಬೇಗ ಸಾಫ್ಟ್ ಆಗೋದಿಲ್ಲ. ನನಗೂ ಅಷ್ಟು ಐಡಿಯಾ ಇರಲಿಲ್ಲ ಇದ್ರ ಬಗ್ಗೆ, ಬಟ್ ನಮ್ಮಮ್ಮ ಹೇಳಿದ್ರು, ನೀನು ಯಾವುದೇ ಒಂದು ತರಕಾರಿನ ಫ್ರೈ ಮಾಡಬೇಕಾದ್ರೆ ಉಪ್ಪು, ಈರುಳ್ಳಿ ಆಗಲಿ ಬೇರೆ ಏನೇ ಆಗಲಿ, ಉಪ್ಪೊಂದು ಸ್ವಲ್ಪ ಹಾಕ್ಕೊಂಡು ನೀನು ಮಿಕ್ಸ್ ಮಾಡ್ತಾಯಿದ್ರೆ ಅದು ನೀರು ಬಿಟ್ಕೊಳ್ಳುತ್ತೆ, ಬೇಗ ಫ್ರೈ ಆಗುತ್ತೆ ಅಂತ ಹೇಳಿದ್ರು. ನೋಡಿ, ಇವಾಗ ನಾನು ನಾಲ್ಕೈದು ನಿಮಿಷದಿಂದ ಫ್ರೈ ಮಾಡ್ತಾನೇ ಇದ್ದೀನಿ. ಒಂದಿಷ್ಟಂತೂ ಸಾಫ್ಟ್ ಆಯಿತು. ಇವಾಗ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ಕಂಪ್ಲೀಟಾಗಿ ಎಣ್ಣೆಯಲ್ಲೇ ಫ್ರೈ ಆಗಿ ಬಾಯ್ಲ್ ಆಗಬೇಕು ಅಂದರೆ ನಾನಿವಾಗ ಇದಕ್ಕೆ ಲಿಡ್ಡಿಂದ ಕವರ್ ಮಾಡ್ತೀನಿ. ಆವಾಗ ಇನ್ನೂ ಬೇಗ ಎರಡೆರಡು ನಿಮಿಷದಲ್ಲಿ ಫ್ರೈ ಆಗಿಬಿಡುತ್ತೆ. ನೋಡಿ, ಇವಾಗ ಎಷ್ಟು ನೀಟಾಗಿ ಫ್ರೈ ಆಗಿದೆ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು. ಈ ಥರ ಸಾಫ್ಟಾಗಿ ಬಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ಇವಾಗ ಕಂಪ್ಲೀಟಾಗಿ ಫ್ರೈ ಆಯಿತು ಅಂತ ಗೊತ್ತಾಯ್ತಲ್ಲ, ಹಾಗಾಗ್ಬಿಟ್ಟು ಇದನ್ನು ಸೆಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಅದಾಗಿದ ತಕ್ಷಣ ಅದೇ ಪ್ಯಾನ್ಗೆ two to three tablespoon oil ಹಾಕೊಳ್ಳೋಣ. ಹಾಗೆ ಅದೊಂದು ಸ್ವಲ್ಪ ಬಿಸಿ ಆಗೋವರೆಗೂ ಕಾಯಬೇಕು. ನೋಡಿ, ಇವಾಗ ನಿಮಗೆ ಗೊತ್ತಾಗ್ತಾ ಇದೆ, ಎಣ್ಣೆ ಕೂಡ ಕಾಯಿತು. ಇವಾಗ ನಾವು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕೊಳ್ಳೋಣ. ಅದು ಚೆನ್ನಾಗಿ ಒಗ್ಗರಣೆ ಸಿಡಿಬೇಕು. ನಾನಿವಾಗ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಎರಡು ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇವಾಗ ಇದಕ್ಕೆ ನಾನು ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವಿನ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಕ್ಯಾಬೇಜಲ್ಲಿ ಆಲ್ರೆಡಿ ಎಣ್ಣೆ ಜಾಸ್ತಿ ಹಾಕಿದ್ದಲ್ಲ ಅದಕ್ಕೆ. ಇವಾಗ ನೆಕ್ಸ್ಟ್ ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಪ್ಯಾನ್ಗೆ. ಒಂದು ಕ್ಯಾಬೇಜ್ಗೆ ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಅದನ್ನು ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗಲೇ ಕಂಪ್ಲೀಟಾಗಿ ಒಗ್ಗರಣೆ ಆದಂಗೆ. ನೆಕ್ಸ್ಟ್ ಇವಾಗ ನಾನು ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ, ಉದ್ದುದ್ದ ಕಟ್ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿಕೊಂಡು ಹಾಕ್ಬೋದು. ಆ್ಯಂಡ್ ಟೊಮ್ಯಾಟೊ ಫ್ರೈ ಮಾಡೋದಂತೂ ಅಷ್ಟು ಸುಲಭವಾದ ಕೆಲಸನೇ ಅಲ್ಲ. ಸ್ವಲ್ಪ ಜಾಸ್ತಿ ಹೊತ್ತೇ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಆ್ಯಂಡ್ ಇದರಿಂದ ರುಚಿ ಕೂಡ ಹೆಚ್ಚುತ್ತೆ. ಸುಮಾರೊಂದು ಮೂರು ನಿಮಿಷ ಇದನ್ನು ಕಂಟಿನ್ಯೂ ಆಗಿ ಫ್ರೈ ಮಾಡಿದ್ದಾಯಿತು. ಆವಾಗಲೇ ನಾನು ಕ್ಯಾಬೇಜ್ನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಇದನ್ನು ನಾವಿವಾಗ ನೀಟಾಗಿ ಎರಡೂ ಸೇರಿ ಬ್ಲೆಂಡ್ ಆಗೋ ಥರ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಒಂದು ಎರಡು ಮೂರು ನಿಮಿಷ ನಾವು ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಆ ಅರಿಶಿನ, ಟೊಮ್ಯಾಟೊ, ಈರುಳ್ಳಿ ಎಲ್ಲ ನೀಟಾಗಿ ಕ್ಯಾಬೇಜ್ ಜೊತೆ ಬ್ಲೆಂಡ್ ಆದಾಗಲೇ ನಮಗೆ ರುಚಿ ಗೊತ್ತಾಗೋದು, ಹಾಗೆ ತುಂಬ ಅಂದರೆ ತುಂಬ ಟೇಸ್ಟಿ ಆಗೋದು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ನಿಮಿಷ ಹಾಗೆ ಲೈಟಾಗಿ ಇನ್ನೂ ಮಿಕ್ಸ್ ಮಾಡೋಣ. ಇದನ್ನು ಫ್ರೈ ಆಗುತ್ತೆ ನೀಟಾಗಿ. ಇವಾಗ ನಾವು ಒಂದು ಎರಡು ಮೂರು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಬಿಡೋಣ ಹಾಗೆ. ಆಮೇಲೆ ಲಿಡ್ ಓಪನ್ ಮಾಡಿದ ತಕ್ಷಣ ನೋಡಿ ಗೊತ್ತಾಗ್ತಾ ಇದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ತುಂಬ ನೀಟಾಗಿ ಫ್ರೈ ಆಗಿದೆ. Finally ready to serve, ready to eat ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ ರುಚಿಯಾಗಿ ಬಂದಿತ್ತು. ನಮ್ಮಪ್ಪ ಅಮ್ಮಂಗಂತೂ ತುಂಬ ಇಷ್ಟ ಆಯಿತು, ನನಗೂ ಅಷ್ಟೇ ತುಂಬ ಇಷ್ಟ ಆಯಿತು. ನೀವು ಟ್ರೈ ಮಾಡಲೇಬೇಕು ಇದನ್ನು. ಹಾಗೆ ನಮ್ಮಮ್ಮ ಚಪಾತಿ ಕೂಡ ರೆಡಿ ಮಾಡ್ಕೊತಿದ್ರು, ಚಪಾತಿ ಮಾಡಬೇಕು ಅಂತ. ನಾವಿದನ್ನು ಚಪಾತಿ ಜೊತೆ ತಿಂದ್ವಿ, ತುಂಬ ರುಚಿಯಾಗಿ ಬಂದಿತ್ತು. ನಮ್ಮಮ್ಮ ಚಪಾತಿನೂ ಮಾಡ್ತಾಯಿದ್ರು. ಯಾವಾಗ ತಿಂತೀನೋ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ರುಚಿಯಾಗಿ ಬಂದಿತ್ತು. ತುಂಬ ಸಿಂಪಲ್ ಮತ್ತು ಟೈಮ್ ಕನ್ಸ್ಯೂಮಿಂಗ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮಮ್ಮ ಚಪಾತಿ ಮಾಡ್ತಿದ್ರಲ್ಲ, ನಮ್ಮ ಕಡೆ ಎರಡು ಪದ್ರಿನ ಚಪಾತಿ, ಮೂರು ಪದ್ರಿನ ಚಪಾತಿ ಅಂತ ಹೇಳ್ತಾರೆ. ಬ್ಯಾಂಗ್ಳೂರ್ ಕಡೆ ಎಲ್ಲ ನಾರ್ಮಲ್ ಆಗಿ ಒಂದೇ ಒಂದು ರೌಂಡ್ ಮಾಡಿಬಿಟ್ಟು ಈ ಥರ ಒಸಿತಾರಲ್ಲ, ನಮ್ಮ ಕಡೆ ಹಾಗಲ್ಲ. ಚಪಾತಿಗೆ ಎಣ್ಣೆ ಮತ್ತು ಹಿಟ್ಟು ಹಾಕಿ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಎರಡು ಮೂರು ಪದ್ರಿನ ಚಪಾತಿ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ತಾಯಿದ್ರು ನಮ್ಮಮ್ಮ. ನನಗೆ ಅದು ತುಂಬ ಇಷ್ಟ ಆಗುತ್ತೆ ಮತ್ತು ಸಾಫ್ಟ್ ಆಗಿರುತ್ತೆ. ನನಗೆ ನಮ್ಮಮ್ಮ ಮಾಡೋ ಚಪಾತಿ ಅಂದರೆ ತುಂಬಾ ಇಷ್ಟ, ಅಷ್ಟು ಸಾಫ್ಟಾಗಿ ರುಚಿಯಾಗಿರುತ್ತೆ. ಸೊ ಇವಾಗ ಫೈನಲಿ ಚಪಾತಿನೂ ರೆಡಿ ಆಯಿತು. ಪಲ್ಯ ಅಂತೂ ಮುಂಚೆನೇ ರೆಡಿ ಆಗಿತ್ತು, ಕ್ಯಾಬೇಜ್ ಫ್ರೈ. ನಮ್ಮಪ್ಪ ಮತ್ತು ನಾನು ವೇಟ್ ಮಾಡ್ತಾಯಿದ್ವಿ ಯಾವಾಗ ನಮ್ಮಮ್ಮ ಚಪಾತಿ ಮಾಡಿ ಮುಗಿಸ್ತಾರೆ ಅಂತ. ನೀವು ಈ ರೆಸಿಪಿನ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.